ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಎಲ್ಲರಿಗೂ ಶುಭಾಶಯಗಳು. ತುಂಬ ಚೆನ್ನಾಗಿ ಆಚರಿಸಿ, ಆ ತಾಯಿ ನಿಮಗೆ ಸಮೃದ್ಧಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನೋಡಿ, ಹಬ್ಬ, ವ್ರತ ಮತ್ತು ಜ್ಯೋತಿಷ್ಯ ಇದು ಒಂದಕ್ಕೊಂದು ಯಾವ ಥರ ಪೂರಕ ಅಥವಾ ಇಂಟರ್ಲಿಂಕ್ ಆಗಿದೆ ಅಂತ ನೋಡೋಣ. ಒಂದು ವರಮಹಾಲಕ್ಷ್ಮಿ ಕಥೆನೇ ಒಂದು ಸಣ್ಣದಾಗಿ ನೋಡ್ಬೇಕಂತಂದ್ರೆ, ಈಗ ಚಾರುಮತಿಯನ್ನು ಸದ್ಗುಣ ಸಂಪನ್ನೆ ಇದ್ಲು. ಕುಂಡಿನಿ ನಗರ, ವಿದರ್ಭ ದೇಶದ ಕುಂಡಿನಿ ನಗರದ ಅಂದ್ರೆ ರಾಜಧಾನಿ ಕುಂಡಿನಿ ನಗರ. ಅಲ್ಲಿ ಇವಳು ದಾರಿದ್ರಳಾದರೂ ಸದ್ಗುಣ ಸಂಪನ್ನೆ. ಸೊ ಅವಳು ಗಂಡ ಮಕ್ಕಳು ನೋಡ್ಕೋತಾ ಕಷ್ಟದಲ್ಲಿ ಬದುಕ್ತಾ ಇರ್ತಾಳೆ. ದಾರಿದ್ರ ಇದ್ರೂ ಸದಾಚಾರಿ ಸದ್ಗುಣೆ. ಸೊ ಅವಳು ಪೂರ್ವ ಪುಣ್ಯದ ಅನುಸಾರವಾಗಿ ಒಂದು ದಿನ ಕನಸಲ್ಲಿ ಮಹಾಲಕ್ಷ್ಮಿ ಬಂದು ನನ್ನ ವ್ರತ ಮಾಡು, ವ್ರತ ಮಾಡಿದ್ರೆ ನಿನಗೆ ಸಮೃದ್ಧಿ, ಸುಖ, ಸರ್ವ ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಆ ಚಾರುಮತಿ ಅನ್ನೋಳು ಆ ವ್ರತವನ್ನು ಮಾಡಿ ಸಮೃದ್ಧಿಯನ್ನು ಪಡೆದಳು ಅನ್ನೋದು ಈ ವ್ರತದ ಒಂದು ಸಣ್ಣ ಕತೆ. ಈ ಕಥೆನ ಜ್ಯೋತಿಷಿಗೆ ಹೆಂಗ್ ಲಿಂಕ್ ಮಾಡೋದು ನೋಡಿ. ಸದಾಚಾರಿ ಸದ್ಗುಣೆ. ಈ ಸದಾಚಾರಿ ಸದ್ಗುಣ ಎಲ್ಲಿಂದ ಬರುತ್ತೆ ನಮಗೆ? ಒಂಬತ್ತನೇ ಮನೆ ಭಾಗ್ಯಸ್ಥಾನ. ಈಗ ಪೂರ್ವ ಪುಣ್ಯ 5. ಈಗ ನಮಗೆ 1 5 9 ಅಂದರೆ ಮೇಷರಾಶಿ, ಸಿಂಹರಾಶಿ, ಧನುರಾಶಿ, ಕಾಲಪುರುಷ ಕುಂಡಲಿಲಿ ನಮ್ಗೆ ಸೂಚಿಸುತ್ತೆ. ಒಂಬತ್ತನೇ ಮನೆ ಅಧಿಪತಿ ಗುರು ಆಗಿ ಭಾಗ್ಯವತಿ ಅಂದರೆ ಸದ್ಗುಣೆ, ಸದಾಚಾರಿ. ಈಗ ಮಹಾಲಕ್ಷ್ಮಿ ಕನ್ಸಲ್ ಬಂದು ನಿನ್ನ ಪೂರ್ವ ಪುಣ್ಯಾನುಸಾರ ಅಂದರೆ ಪೂರ್ವ ಪುಣ್ಯ 5ನೇ ಮನೆಯನ್ನು ಬಂತು. ಸೊ ಧರ್ಮ ಆಯಿತು. ಈಗ 1 5 9, 1 ಅಂದರೆ ಚಾರುಮತಿ ದೇಹ. ಸೊ 1 5 9 ಇಲ್ಲಿ ನಮಗೆ ಧರ್ಮ ತೋರಿಸ್ತಾ ಇದೆ. ಸೊ ಒಂಬತ್ತನೇ ಮನೆ ಅದು ಸದಾಚಾರಿ ಸದ್ಗುಣೆ. ಕರ್ಮ ಏನು ಮಾಡ್ತಾ ಇದ್ಲು? ಶುಶ್ರೂಷೆ ಮಾಡೋದು, ಪತಿ ಮತ್ತು ಮಕ್ಕಳ ಶುಶ್ರೂಷೆ ಮಾಡ್ತಾಳೆ. ಶುಶ್ರೂಷೆ ಅಂದರೆ ಅವ್ರಿಗೆ ಸೇವೆ ಸಲ್ಲಿಸ್ತಾ ಇದ್ಲು. ಅದು 10ನೇ ಮನೆ ಕರ್ಮಸ್ಥಾನ ಆಯಿತು, ಶನಿ ಅಧಿಪತಿ. ಈಗ ಕರ್ಮಕ್ಕೆ ಅನುಗುಣವಾಗಿ ಫಲ ಕೊಟ್ಟಿದ್ಯಾರು? ಮತ್ತೆ ಶನಿನೇ, ಕುಂಭರಾಶಿ 11ನೇ ಮನೆ. ಸೊ ಕರ್ಮದ ಫಲ ಶನಿನೇ ಕೊಡೋದು. ಈಗ ನಂತರ ಶುಕ್ರ ಉಚ್ಚ ಸ್ಥಾನ ಇಲ್ಲಿ ಮೀನರಾಶಿಯಲ್ಲಿ 12ನೇ ಮನೆ. 12ನೇ ಮನೆಯಿಂದ ಏನು ತೋರಿಸುತ್ತೆ? ದಾನ ಧರ್ಮಗಳನ್ನು ತೋರಿಸುತ್ತೆ. ನಿಮ್ಮ ದಾನ ಎಷ್ಟು ಮಾಡ್ತೀರಾ, ನೀವೆಷ್ಟು ಕೊಡ್ತೀರಾ ಅಂತ. ಸೊ ದಾನ ಕೊಡೋದ್ರಿಂದ 12ನೇ ಮನೆಯಲ್ಲಿ ಲಕ್ಷ್ಮೀ ಸ್ಥಿತ ಅಂದ್ರೆ ಶುಕ್ರ ಅಲ್ಲಿ ಉಚ್ಚ ಸ್ಥಾನ ಅಂತ. ಸೊ ಹಾಗಾಗಿ ಈ ಕಥೆನ ನಾವು ಜ್ಯೋತಿಷಕ್ಕೆ ಲಿಂಕ್ ಮಾಡಬೇಕು ಅಂದ್ರೆ, ಅವಳು ಬಂದಿದ್ದರಲ್ಲಿ ಫಲದಲ್ಲಿ ಅವಳು ಏನು ದಾನ ಕೊಡ್ತಾ ಇದ್ಲು, ಅವಳು ತಿನ್ನಕ್ಕೆ ಮುಂಚೆ ಪಶು ಪಕ್ಷಿಗಳಿಗೆ ಕೊಟ್ಟು ನಂತರ ಅವಳು ಸೇವಿಸ್ತಾ ಇದ್ಲು. ಸೊ ಹಾಗಾಗಿ ಇದರಲ್ಲಿ ಏನು ಬರುತ್ತೆ ಅಂದ್ರೆ, ಎಲ್ಲ ವ್ರತಗಳಲ್ಲಿ ಹಬ್ಬಗಳಲ್ಲಿ ನಿಮ್ಗೆ ಕಾಣೋದೇನು ಅಂದ್ರೆ, ಹಬ್ಬಗಳನ್ನು ಆಚರಿಸಾದ್ಮೇಲೆ ಆ ಖುಷಿಯನ್ನ ಬಡವರಲ್ಲೂ ಹಂಚ್ಕೊಳ್ಳಿ ಅಂತ. ಸೊ ಅದು ನಿಮಗೆ ಟೋಟಲ್ ಹಬ್ಬಗಳದು ಮತ್ತೆ ವ್ರತಗಳದು ಈ ಥರ ನಿಯಮ ಬರುತ್ತೆ. ಇದು ನೀವು ಜ್ಯೋತಿಷಿಗೆ ಈ ಥರ ಮ್ಯಾಚ್ ಮಾಡ್ಕೋಬೋದು.
ವಾಸ್ತು ಅಂದರೆ ನಿಮ್ಮ ಪರಿಸರ ವಾತಾವರಣ. ನಿಮ್ಮ ಪರಿಸರ ವಾತಾವರಣ ಎಷ್ಟು ಶುದ್ಧವಾಗಿದೆ, ಶಾಂತವಾಗಿದೆ, ಹಾಗೆ ನಮ್ಮ ಜಾತಕ ಅಂದರೆ ಜನ್ಮಕುಂಡಲಿಲಿ ನಮ್ಮ ಗ್ರಹಗಳು ನಮ್ಮ ಹಣೆ ಬರ ಹೇಳ್ತಾ ಇರುತ್ತೆ. ಅಪೂರ್ವ ಪುಣ್ಯ ಎಷ್ಟಿದೆ, ಕರ್ಮಾನುಸಾರವಾಗಿ ಎಷ್ಟು ತಗೊಂಬಂದಿದ್ದೀವಿ, ಇನ್ನೆಷ್ಟು ಕಷ್ಟಗಳು ಅಥವಾ ಸುಖಗಳು ಅನುಭವಿಸಬೇಕಾಗಿದೆ, ಇದನ್ನು ತೋರಿಸದೆ ನಮ್ಮ ಜಾತಕದ ಕುಂಡಲಿ. ಸೊ ಹಾಗೆಯೇ ನಮ್ಮ ವಾಸ್ತು ಅಂದರೆ ನಮ್ಮ ಪರಿಸರ ಹೇಗಿದೆ ಅನ್ನೋದು ವಿಶ್ಲೇಷಣೆ ಮಾಡೋದೆ ವಾಸ್ತು. ಸೊ ಈಗ ಎರಡು ಒಂದಕ್ಕೊಂದು ಹೇಗೆ ಪೂರಕವಾಗಿದೆ ಅಂತ ನೋಡೋಣ. ನೋಡಿ, ಜ್ಯೋತಿಷ್ಯದಲ್ಲಿ ಒಂಬತ್ತು ನವಗ್ರಹಗಳೇನಿದೆಯೋ ಆ ಇನ್ಫ್ಲೂಯೆನ್ಸು ವಾಸ್ತುಲ್ಲೂ ಕೂಡ ಅದೇ 9 ಪ್ಲಾನೆಟ್ಸು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಇದೇ ನಮಗೆ ಜ್ಯೋತಿಷ್ಯದಲ್ಲಿ ಹೆಂಗೆ ಪಂಚತತ್ವಗಳು ಅಂದರೆ ಜಲ, ವಾಯು, ಅಗ್ನಿ, ಭೂಮಿ, ಆಕಾಶ ಹೆಂಗೆ ಇನ್ಫ್ಲೂಯೆನ್ಸ್ ಮಾಡುತ್ತೋ ವಾಸ್ತುನಲ್ಲೂ ಕೂಡ ಅದೇ 5 ಎಲಿಮೆಂಟ್ಸ್ ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಅದೇ ಥರ ಆಯುರ್ವೇದ ಕೂಡ. ಸೊ ಅದಕ್ಕೆ ಹಳೆ ಕಾಲದಲ್ಲಿ ಅಡುಗೆ ಮನೆಯನ್ನು, ಆಯುರ್ವೇದನ ಅಡುಗೆ ಮನೆಗೆ ತಂದಿದ್ರು. ಈಗ ಶುಂಠಿ ಆಗಲಿ, ಜೀರಿಗೆ ಆಗಲಿ, ಅರಿಶಿಣ ಆಗಲಿ, ಇವೆಲ್ಲ ನೀವು ಡೈರೆಕ್ಟಾಗಿ ತಿನ್ನೋಕೆ ಇಷ್ಟಪಡಲ್ಲ. ಬಟ್ ಆದರೂ ಅಡುಗೆ ಮನೇಲಿ ಯಾಕಿತ್ತು, ಅದನ್ನ ಯಾಕೆ ಅಡುಗೆ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಪಂಚತತ್ವಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕೆ. ಈಗ ಏನಾಗ್ತಾ ಇದೆ, ಫಾಸ್ಟ್ ಫುಡ್ ಬಂದಿದೆ, ಪಿಜ್ಜಾ ಬಂದಿದೆ, ಬರ್ಗರ್ ಬಂದಿದೆ, ಆಯುರ್ವೇದನೂ ದೂರ ಆಯಿತು, ವಾಸ್ತುನೂ ದೂರ ಆಯಿತು, ಜ್ಯೋತಿಷ್ಯನೂ ದೂರ ಆಯಿತು. ಸೊ ಹಾಗಾಗಿ ರೋಗಗಳು ಹೆಚ್ಚಾಯಿತು, ದುರಾಸೆ ಜಾಸ್ತಿ ಆಯಿತು. ದುರಾಸೆ ಬಂದರೆ ಏನು ನೋಡಿ, ಈಗ ನಿಮಗೆ ಗುರು ಜೀವಕಾರಕ, ದೇಹ ಕುಜ, ನಂತರ ನಿಮ್ಮ ಎಮೋಷನ್ಸು ಅಂದರೆ ನಿಮ್ಮ ಮದರ್ಲಿಹುಡ್ ಅಂದರೆ ತಾಯಿ ಥರ ಎಮೋಷನ್ ಏನು ಚಂದ್ರ. ಹೊಟ್ಟೆ ತಾಯಿ ಗರ್ಭದಲ್ಲಿದ್ದಾಗ ನಿಮಗೆ ಸೂರ್ಯ ಆತ್ಮಕಾರಕ, ನಂತರ ದೇಹ ಬರೋದು ಕುಜನಿಂದ, ಅದಕ್ಕೆ ಜೀವ ತುಂಬೋದು ಗುರು, ಎಮೋಷನ್ಸ್ ಕೊಡೋದು ಚಂದ್ರ. ನಿಮಗೆ ಶನಿ ಕರ್ಮ ಅಂದರೆ ಕೆಲಸ ಮಾಡೋದು, ಬುಧ ವಿದ್ಯೆ ಕೊಡ್ತಾನೆ, ಸ್ಕೂಲಿಂಗ್ಸು, ಎಜುಕೇಷನ್ನು, ನಂತರ ಶುಕ್ರ ಮದುವೆ, ಹಣ, ವೈಭೋಗ. ಇದಿಷ್ಟು ಜರ್ನಿಲಿ ಮೇಲೆ ಕೆಳಗಡೆ ರಾಹು ಕೇತುಗಳು ಇರ್ತಾರೆ. ಮೇಲೆ ರಾಹು ಆಸೆ ಆಕಾಂಕ್ಷೆನ ಜಾಸ್ತಿ ಮಾಡ್ತಾ ಇರ್ತಾನೆ, ಕೇತು ಎಲ್ಲ ಬಿಟ್ಟು ಮೋಕ್ಷಕ್ಕೆ ಹೋಗೋಣ ಅಂತಿರುತ್ತೆ. ಸೊ ಯಾರು ಯಾವ ದಾರಿಯಲ್ಲಿ ನಡೀತಾರೆ, ಯಾವಾಗ ನಡೀತಾರೆ ಅನ್ನೋದೇ ಈ ಜನ್ಮಕುಂಡಲಿ. ಸೊ ಇವಾಗ ನಾನು ವಾಪಸ್ ಇದಕ್ಕೆ ವಾಸ್ತುಗೆ ಮತ್ತು ಜ್ಯೋತಿಷಿಗೆ ಬಂದಾಗ ನೋಡಿ, ಈ ನಿಮಗೆ ಜ್ಯೋತಿಷ್ಯ ಹೆಂಗೆ 9 ನವಗ್ರಹಗಳು, 27 ನಕ್ಷತ್ರಗಳು ಹೆಂಗೆ ಇನ್ಫ್ಲೂಯೆನ್ಸ್ ಮಾಡುತ್ತೋ ಹಾಗೆ ವಾಸ್ತುನಲ್ಲೂ ಕೂಡ 9 ಗ್ರಹಗಳು ಇದೆ. ಇನ್ನು ಈ 5 ಎಲಿಮೆಂಟ್ಸ್ ಅಂದರೆ ಪಂಚತತ್ವಗಳು ಇದೆ. ನಾವು ಜ್ಯೋತಿಷ್ಯದಲ್ಲಿ ವಾಸ್ತು ಹೆಂಗೆ ನೋಡೋದು ಅಂತ, ಅಂದ್ರೆ ಏನಕ್ಕೆ ಇಂಟರ್ಲಿಂಕ್ ಆಗಿದೆ ಅಂತ ಹೇಳ್ತಾ ಇದೀನಿ. ಈಗ ನೋಡಿ, ನಿಮ್ಮ ಕುಂಡಲಿಲಿ 4ನೇ ಮನೆಯಲ್ಲಿ ಕೇತು ಇದೆ ಅಂದ್ಕೊಳ್ಳಿ, ಆ ಮನೆಗಳಲ್ಲಿ ಗೋಡೆ ಬಿರುಕಾಗಿರುತ್ತೆ, ನೀರು ಸೋರ್ತಾ ಇರುತ್ತೆ, ನೆಲದಲ್ಲಿ ಬಿರುಕಿರುತ್ತೆ, ಅದು ನಿಮಗೆ ಸೂಚಿಸ್ತಾ ಇರುತ್ತೆ. ಹಾಗೆ ರಾಹು 8ರಲ್ಲಿದ್ರು ನೀರು ಸೋರಿಕೆ ಜಾಸ್ತಿ ಇರುತ್ತೆ, ಗೋಡೆಗಳು ಬಿರುಕು ಬಿಟ್ಟಿರುತ್ತೆ, ಇದನ್ನು ಅದು ಸೂಚಿಸುತ್ತೆ. ನೋಡಿ, ನಿಮ್ಮ ಲಗ್ನದಿಂದ ಗುರು 5, 9ರಲ್ಲಿ ಇದೆ ಅನ್ಕೊಳ್ಳಿ, ಆ ಮನೆ ಹತ್ರನೇ ದೇವಸ್ಥಾನ ಇರುತ್ತೆ. ಈಶ್ವರನ ದೇವಸ್ಥಾನನೋ ಅಥವಾ ರಾಯರ ಮಠನೋ ಯಾವ್ದಾನ ನಿಮಗೆ ಹತ್ರದಲ್ಲೇ ಸಿಗುತ್ತೆ. ಚಂದ್ರ ಮತ್ತೆ ಬುಧ ಯಾವ್ದಾನ ಒಂದು 5ನೇ ಮನೇಲಿದ್ರು ಕೂಡ ಮನೆ ಹತ್ರನೇ ದೇವಿ ದೇವಸ್ಥಾನ ಇರುತ್ತೆ, ಇಲ್ಲ ಸ್ಕೂಲ್ ಇರುತ್ತೆ, ಇಲ್ಲ ಸ್ಟೇಷನರಿ ಇರುತ್ತೆ, ಕೊನೆ ಪಕ್ಷ ಟ್ಯೂಷನ್ ನಡೆಸೋರಾದ್ರೂ ಹತ್ರ ಇರ್ತಾರೆ. ಸೊ ಇದನ್ನ ನೀವು ನೋಡ್ಬೋದು. ರಾಹು ಮೂರನೇ ಮನೇಲಿದೆ ಅನ್ಕೊಳ್ಳಿ, ಲಗ್ನದಿಂದ ಮೂರನೇ ಮನೇಲಿ ರಾಹು ಇದ್ದವ್ರಿಗೆ ನಿಮಗೆ ಹತ್ರದಲ್ಲೇ ಖಾಲಿ ಜಾಗ ಇರುತ್ತೆ, ಇಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ಬಿಲ್ಡಿಂಗ್ ಅಲ್ಲಿ ಪಾಳು ಬಿದ್ದಿರುತ್ತೆ, ವಾಸ ಮಾಡ್ತಿರಲ್ಲ, ಇಂಥದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೋಬಹುದು. ಈಗ ನೋಡಿ, ಕುಜ ನಿಮ್ಗೇನಾದ್ರೂ 5, 12ರಲ್ಲಿ, ಲಗ್ನದಿಂದ 5 ಅಥವಾ 12ರಲ್ಲಿ ಇದ್ರೆ ಅವ್ರ ಮನೆ ಹತ್ರನೇ ಜಿಮ್ ಇರುತ್ತೆ, ಇಲ್ಲ ಆಂಜನೇಯನ ದೇವಸ್ಥಾನ ಇರುತ್ತೆ. ಅದು ಇಲ್ಲ ಅಂದ್ರೆ ಕೊನೆ ಪಕ್ಷ ಹಾಸ್ಪಿಟಲ್ ಆದ್ರೂ ಇರುತ್ತೆ, ಇಲ್ಲ ಫಾರ್ಮಸಿನಾದ್ರೂ ಇರುತ್ತೆ. ಸೊ ಇಂಥದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ನಿಮ್ಮ ಲಗ್ನದಿಂದ ಬುಧ ಮತ್ತು ಕೇತು ಮೂರನೇ ಮನೇಲಿ ಇದೆ ಅನ್ಕೊಳ್ಳಿ, ನಿಮ್ಮ ಮನೆ ಹತ್ರನೇ ಸಲೂನ್ ಇರುತ್ತೆ, ಇಲ್ಲ ಅಂದ್ರೆ ಬುಟೀಕ್ ಇರುತ್ತೆ, ಇಲ್ಲ ಟೈಲರ್ ಅಂಗಡಿ ಇರುತ್ತೆ. ಈ ತರ ನೀವು ಕಾಣಿಸ್ತೀರಾ ಬುಧ ಮತ್ತು ಕೇತು ಮೂರನೇ ಮನೇಲಿದ್ರೆ. ಸೊ ಇವಾಗ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪ್ಲಾನೆಟರಿ ಪೊಸಿಷನ್ಗಳು ನಿಮ್ಮ ವಾಸ್ತುನ ಹೇಳ್ತಾ ಇದೆ ಜ್ಯೋತಿಷ್ಯ. ಹಾಗೇನೆ ಜ್ಯೋತಿಷ್ಯ ಕೂಡ ಅಂದ್ರೆ ವಾಸ್ತು, ನಿಮ್ಮ ಜ್ಯೋತಿಷ್ಯ ಹೆಂಗ್ ವಾಸ್ತು ಹೇಳುತ್ತೋ ಹಂಗೆ ವಾಸ್ತುವಿಂದ ಜ್ಯೋತಿಷ್ಯಕ್ಕೂ ಹೇಳ್ಬೋದು. ಅದು ಮುಂಬರುವ ಪಾರ್ಟಲ್ಲಿ, ಅಂದ್ರೆ ಮುಂಬರುವ ದಿನಗಳಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ ಹೇಗೆ ಅಂತ. ಸೊ ಈಗ ನಿಮ್ಗೆ ಒಂದಕ್ಕೊಂದು ಜ್ಯೋತಿಷ್ಯ ಮತ್ತು ವಾಸ್ತು ಒಂದಕ್ಕೊಂದು ಪೂರಕವಾಗಿದೆ ಅಂತ ಹೇಳ್ಬೋದು. ನೋಡಿ, ಪಂಚತತ್ವಗಳು ಅಥವಾ 5 ಎಲಿಮೆಂಟ್ಸು ಜ್ಯೋತಿಷ್ಯ ಮತ್ತು ವಾಸ್ತುನಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಈಗ ನಮಗೆ 1, 5, 9 ಮೇಷ, ಸಿಂಹ, ಧನುರ್ರಾಶಿ ಅಗ್ನಿ ತತ್ವ ಆಗುತ್ತೆ. ಅಂದರೆ ಎಲಿಮೆಂಟು ಫೈರ್ ಬಂತು ತತ್ವದಲ್ಲಿ. ಮತ್ತೆ ಇದು ದಿಕ್ಕು, ಮತ್ತೆ ವಾಸ್ತುನಲ್ಲಿ ದಿಕ್ಕು ಈಸ್ಟ್ ತೋರಿಸುತ್ತೆ, ಪೂರ್ವ ತೋರಿಸುತ್ತೆ. ನಂತರ ನಮಗೆ 2, 6, 10 ಅಂದರೆ ಭೂಮಿ ತತ್ವ. ಇಲ್ಲಿ ಎಲಿಮೆಂಟ್ ಏನಾಯಿತು? ಪೃಥ್ವಿ, ಅಂದರೆ ಅರ್ತಿ ಎಲಿಮೆಂಟ್ ಆಯಿತು. ಸೊ ಇಲ್ಲಿ ಭೂತತ್ವ ಬಂತು. ನಂತರ ಇದು ನಿಮ್ಗೆ ತೋರಿಸ್ತಾ ಇರೋದು ದಕ್ಷಿಣ ದಿಕ್ಕು, ಯಾವುದು? 2, 6, 10 ಅಂದರೆ ವೃಷಭ, ಕನ್ಯಾ ಮತ್ತು ಮಕರ. 3, 6, 11 ಅಂದರೆ ಮಿಥುನ ರಾಶಿ, ತುಲಾ ರಾಶಿ, ಕುಂಭ ರಾಶಿ, ವಾಯು ತತ್ವ, ಏರ್ ಎಲಿಮೆಂಟು. ವಾಯು ತತ್ವ ಆಗುತ್ತೆ, ಪಶ್ಚಿಮನ ಸೂಚಿಸುತ್ತಿದ್ದು, ಪಶ್ಚಿಮನ ದಿಕ್ಕು ಪಶ್ಚಿಮ ಆಯಿತು, ಮತ್ತೆ ಏರ್ ಎಲಿಮೆಂಟ್ ಆಯಿತು. ನೆಕ್ಸ್ಟ್ ನಾಲ್ಕನೇದು ನಿಮಗೆ ಜಲತತ್ವ ಆಯಿತು, ಕರ್ಕಾಟಕ, ವೃಶ್ಚಿಕ, ಮೀನ, ಜಲತತ್ವ ಆಯಿತು, ಅಂದರೆ ವಾಟರ್ ಎಲಿಮೆಂಟ್ ಆಯಿತು. ನಂತರ ದಿಕ್ಕು ನಾರ್ತ್, ಉತ್ತರನ ಸೂಚಿಸ್ತಾ ಇದೆ. ಸೊ ನಾವಿವಾಗ ಏನು ಟೋಟಲ್ ನೋಡ್ತಾ ಇರೋದು ಜಲತತ್ವ ಮತ್ತೆ ಅಂದ್ರೆ ಈ ತತ್ವಗಳು 5 ಎಲಿಮೆಂಟ್ಸು ಆಯಿತು, ದಿಕ್ಕು ಆಯಿತು. ಯಾವುದೇ ಸೊ ಎರಡರಲ್ಲೂ ಇದು ಮ್ಯಾಚ್ ಆಗುತ್ತೆ. ಒಂದು ಜ್ಯೋತಿಷದಲ್ಲೂ ಬರ್ತಾ ಇದೆ ಮತ್ತೆ ವಾಸ್ತುಗಳಲ್ಲೂ ಅದೇ ಬರ್ತಾ ಇದೆ. ಈಗ ಅದರಲ್ಲಿ ವಾಸ್ತು ಯಾವ ಥರ ಹೇಳಬೇಕು ನೋಡಿ, ನಿಮಗೆ ನಾರ್ತ್ ಬುಧಾಧಿಪತಿ ಆಗುತ್ತೆ, ಜಲತತ್ವ ತೋರಿಸುತ್ತೆ. ನಾರ್ತ್ ಈಸ್ಟ್ ತನಕನೂ ಅಂದ್ರೆ ದೇವಮೂಲೆ ಅಂತೀವಿ ನೋಡಿ, ನಾರ್ತ್ ಈಸ್ಟ್ ಈಶಾನ್ಯ ಭಾಗ, ಅಲ್ಲಿ ತನಕನೂ ನಮಗೆ ಬುಧಾಧಿಪತಿ ಆಗ್ತಾನೆ ಈಶಾನ್ಯಕ್ಕೆ, ಅಲ್ಲಿ ತನಕನೂ ನಮಗೆ ಜಲತತ್ವ. ಅಲ್ಲಿಂದ ವಾಯುತತ್ವ ಶುರು ಆಗುತ್ತೆ.
ಈಸ್ಟ್ ಅಂತಂದರೆ ಈಸ್ಟ್ ಮಧ್ಯಭಾಗಕ್ಕೆ ಸೂರ್ಯಾಧಿಪತಿ. ಸೊ ಈಸ್ಟ್ ಅಂದರೆ south of south east. So ಈ ಮಧ್ಯಭಾಗದ ಸ್ವಲ್ಪ ಮುಂದೆ ತನಕನೂ ನಮಗೆ ಸೂರ್ಯ ಇರುತ್ತೆ ಮಧ್ಯಭಾಗದಲ್ಲಿ, ಅದು ವಾಯುತತ್ವ ಆಗುತ್ತೆ. ನಂತರ ಅಗ್ನಿತತ್ವ ಶುರು ಆಗುತ್ತೆ ನಿಮಗೆ ಸೌತ್ ಆಫ್ ಸೌತ್ ಈಸ್ಟಿಂದ ಮಿಡ್ ಆಫ್ ಸೌತ್ ಅಥವಾ ಸೌತ್ ಆಫ್ ಸೌತ್ ವೆಸ್ಟ್ ತನಕನೂ ಅಗ್ನಿತತ್ವನೇ ಇರುತ್ತೆ. ಅಗ್ನಿ ಮೂಲೆಯಲ್ಲಿ ಮಾತ್ರ ಶುಕ್ರಾಧಿಪತಿ ಆಗ್ತಾನೆ. ಅಗ್ನಿ ಮೂಲೆ ಅಂತಂದರೆ ನಿಮಗೆ ಆಗ್ನೇಯ, ಅಲ್ಲಿ ಶುಕ್ರಾಧಿಪತಿ, ಅದು ಸ್ಪಾರ್ಕು ಶುಕ್ರ. ಅದಕ್ಕೆ ಹಣಕಾಸು ಯಾವುದೇ ಕೆಲಸಗಳು ಕಾರ್ಯಗಳು ಮಾಡೋಕ್ಕೆ ಈ ಇನ್ಸ್ಟೆಂಟ್ ಕ್ಯಾಶ್ ಇರಬೇಕು, ಮತ್ತು ಆ ಕೆಲಸ ಮಾಡುವಂಥ ಉತ್ಸಾಹನೂ ಕೊಡೋದು ಸೌತ್ ಈಸ್ಟಲ್ಲಿ. ನೆಕ್ಸ್ಟ್ ನಿಮಗೆ ದಕ್ಷಿಣ ಬಂತು, ಹೆಸರು, ನೇಮು, ಕೀರ್ತಿ, ಫೇಮು, ಒಂದು ಅಧಿಕಾರ, ಇದೆಲ್ಲ ದಕ್ಷಿಣಕ್ಕೆ ಬಂತು. ಯಮ ಅಂದರೆ ಕುಜ ಅಧಿಪತಿಯಲ್ಲಿ, ಅಲ್ಲಿ ಕುಜ, ಅಲ್ಲಿ ತನಕನೂ ಅಗ್ನಿ ಆಯಿತು. ನೆಕ್ಸ್ಟು ನಮಗೆ ಸೌತ್ ಆಫ್ ಸೌತ್ ವೆಸ್ಟಿಂದ ವೆಸ್ಟ್ ತನಕನು ಅಂದರೆ ಅದು ಭೂಮಿ ತತ್ವ ಆಯಿತು. ನಿಮಗೆ ನೈಋತ್ಯ ಅಂದರೆ ಸೌತ್ ವೆಸ್ಟ್ ಕಾರ್ನರಲ್ಲಿ ರಾಹು ಅಧಿಪತಿ ಆಗ್ತಾನೆ. ವೆಸ್ಟಿಗೆ ಬಂದಾಗ ಶನಿ ಅಧಿಪತಿ ಭೂತತ್ವ ಆಗುತ್ತೆ. ಅದರ ನಂತರ ಸ್ಕೈ ಎಲಿಮೆಂಟ್ ಆಕಾಶ ತತ್ವ, ನಾರ್ತ್ ವೆಸ್ಟಲ್ಲಿ ಚಂದ್ರ ಅಧಿಪತಿ ಆಗುತ್ತೆ. ಸೊ ಹೀಗೆ ನಿಮಗೆ ವಾಸ್ತುನಲ್ಲಿ ಪ್ಲಾನೆಟರಿ ಪೊಸಿಷನ್ ಆಗಲಿ, ತತ್ವಗಳು 5 ಎಲಿಮೆಂಟ್ಸ್ ಆಗಲಿ ನಿರ್ಧಾರ ಆಗುತ್ತೆ. ಸೊ ಅದು ಈಗ ನಾವು ವಾಸ್ತುವಿನಿಂದ ಜ್ಯೋತಿಷ್ಯನ ಯಾವ ಥರ ನೋಡ್ತೀರಾ? ಈಗ ನಮಗೆ ಎಕ್ಸಾಂಪಲ್ ನಿಮಗೆ ಕೊಡಬೇಕು ಅಂತಂದರೆ ನೋಡಿ, ನಾರ್ತ್ ಈಸ್ಟಲ್ಲಿ ಬೆಡ್ರೂಮ್ ಇದೆ ಅಂದ್ಕೊಳ್ಳಿ, ಅಥವಾ ನಾರ್ತಲ್ಲಿ ಬೆಡ್ರೂಮ್ ಇದೆ ಅಂದ್ಕೊಳ್ಳಿ. ದೊಡ್ಡವರಿದ್ದರೆ ಧಾರ್ಮಿಕ ಕ್ಷೇತ್ರಗಳಿಗೆ ಅಥವಾ ಧಾರ್ಮಿಕ ವಿಷಯಗಳಿಗೆ ಹೆಚ್ಚು ಖರ್ಚು ಮಾಡಿಬಿಡ್ತಾರೆ. ಮಕ್ಕಳಿದ್ರೆ ವಿದ್ಯಾಭ್ಯಾಸದಲ್ಲಿ ನೀರಸ ಅಂದರೆ ಡಿಟ್ಯಾಚ್ ಆಗ್ಬಿಡ್ತಾರೆ, ಕಡಿಮೆ ಮಾರ್ಕ್ಸ್ ಬರುತ್ತೆ. ಹಾಗೆ ನಾರ್ತ್ ಈಸ್ಟಲ್ಲಿ ಏನಾದರೂ ಟಾಯ್ಲೆಟ್ ಇದೆ ಅಂದ್ಕೊಳ್ಳಿ, ಆವಾಗ ರೋಗ ಹೆಚ್ಚಾಗುತ್ತೆ, ಕ್ರೋನಿಕಲ್ ಆಗುತ್ತೆ, ಆ ಹಣಕಾಸು ತುಂಬ ಖರ್ಚಾಗುತ್ತೆ, ಅದು ವೆರಿ ಬ್ಯಾಡ್ ವಾಸ್ತು ಪೊಸಿಷನ್ ಅಂತೀವಿ. ನಂತರ ಈಸ್ಟಲ್ಲಿ ಏನಾದರೂ ನಿಮಗೆ ಲಿಫ್ಟು, ಟಾಯ್ಲೆಟು ಆ ಥರ ಏನಾದರೂ ಇದೆ ಅಂದರೆ ಸಂಬಂಧಗಳು ಅಥವಾ ಸಮಾಜದಲ್ಲಿ ಡಿಟ್ಯಾಚ್ ಆಗ್ಬಿಡ್ತೀರ, ಅಂದರೆ ಅದ್ರ ಕನೆಕ್ಟಿವಿಟಿ ಹೊಟ್ಟೋಗುತ್ತೆ, ನಿಮಗೆ ಅನಾರೋಗ್ಯ ಹೆಚ್ಚಾಗುತ್ತೆ. ಸೌತ್ ಈಸ್ಟಿಗೆ ಬಂದಿದ್ದೀರಾ ಅಂದ್ಕೊಳ್ಳಿ, ಅಗ್ನಿಮೂಲೆಯಲ್ಲಿ ಏನಾದರೂ ಟಾಯ್ಲೆಟ್ ಇದೆ ಅಂತಂದರೆ ನಿಮ್ಮ ಗಂಡು ಮಕ್ಕಳು ಹೆಸರು ಕೆಡಿಸ್ತಾರೆ, ನಿಮಗೆ ಟೈಮ್ ಸರಿ ಹಣ ಸಿಗಲ್ಲ. ಅಂದರೆ ನಾವಲ್ಲಿ ಶುಕ್ರಾಧಿಪತಿ, ಹಾಗಾಗಿ ಹಣಕಾಸು ಪ್ರಾಬ್ಲಮ್ ಬರುತ್ತೆ, ಹೆಸರು ಗಂಡು ಮಕ್ಕಳಿಂದ ಹಾಳಾಗುತ್ತೆ ಅಂತ ಹೇಳ್ಬೋದು. ಮತ್ತು ಸೌತ್ ವೆಸ್ಟಲ್ಲಿ ಟಾಯ್ಲೆಟ್ ಇದೆ ಅಂದ್ಕೊಳ್ಳಿ, ಅಲ್ಲಿರೋ ಹೆಣ್ಣು ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಸೊಂಟ ನೋವು ಅಥವಾ ಇದು ಸ್ಲಿಪ್ ಡಿಸ್ಕು ಕಾಮನ್ ಆಗಿರುತ್ತೆ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ವೆಸ್ಟಲ್ಲಿ ಟಾಯ್ಲೆಟ್ ಇದೆ ಅಂದ್ಕೊಳ್ಳಿ, ಅಲ್ಲಿ ವಿದ್ಯಾಭ್ಯಾಸ ಸ್ವಲ್ಪ ಕುಂಠಿತ ಆಗುತ್ತೆ, ಬೇರೆದಕ್ಕಿಂತ ವಾಸಿ, ಬಟ್ ಆದರೂ ಅಲ್ಲೂ ನೆಗೆಟಿವ್ ಎಫೆಕ್ಟ್ ಕೊಡೋಂಥ ಚಾನ್ಸಸ್ ಇರುತ್ತೆ. ನಾರ್ತ್ ವೆಸ್ಟಲ್ಲಿ ಟಾಯ್ಲೆಟ್ ಇದ್ದರೆ, ಅಂದರೆ ವೆಸ್ಟ್ ಕಡೆ ನಾರ್ತ್ ಕಡೆ ಏನಾದರೂ ಜಾಸ್ತಿ ಹೋಗಿದ್ರೆ ಆ ಟಾಯ್ಲೆಟು ಅವ್ರಿಗೆ ನಿಮಗೆ ಸ್ವಂತ ಕಾಲ ಮೇಲೆ ಅಭಿವೃದ್ಧಿ ಹೊಂದಬೇಕು, ಫ್ಯಾಮಿಲಿ ಅಥವಾ ಫ್ರೆಂಡ್ ಸಪೋರ್ಟು ಕಡಿಮೆ ಇರುತ್ತಂತವ್ರಿಗೆ. ಸೊ ಓವರಾಲ್ ಆಗಿ ತೊಗೊಂಡ್ರೆ ನಿಮಗೆ ಈ ವಾಸ್ತುವಿಂದ ಯಾವ ಥರ ನಿಮಗೆ ಪ್ರಭಾವ ಬೀಳ್ತಿದೆ ಅಂತ ನೋಡ್ಬೋದು. ಸರಳ ಪರಿಹಾರಕ್ಕೆ ಹೇಳಬೇಕು ಅಂತಂದರೆ, ಇವಾಗ ನಿಮಗೆ ಹಣಕಾಸು ಅಥವಾ ವ್ಯಾಪಾರದಲ್ಲಿ ಗ್ರೋತು ಇಂಥದ್ದು ನೋಡ್ತಾ ಇದ್ದರೆ, ಒಂದು ಚಿಟಿಕೆ ಸಕ್ಕರೆನ ನೀವು ಗೇಟಿಂದ ಆಚೆ ಇರುವೆಗಳಿಗೆ ಹಾಕೋದ್ರಿಂದ ಅಥವಾ ಹೆಣ್ಣು ಮಕ್ಕಳಿಗೆ ಅಡುಗೆ ಮನೆ ಸಾಮಾನು ಕೇಳಿದ ತಕ್ಷಣ ಕೊಡಿಸೋದ್ರಿಂದ, ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳೋದ್ರಿಂದ ನಿಮಗೆ ಶುಕ್ರ ಪರಿಹಾರ ಆಗುತ್ತೆ.
ನಂತರ ಈಗ ಆರೋಗ್ಯ ವೃದ್ಧಿಗೆ ದಿನನಿತ್ಯ 1-2 ಚಪಾತಿನ ಬೀದಿ ನಾಯಿಗೆ ಹಾಕಿ, ಆರೋಗ್ಯ ವೃದ್ಧಿ ಆಗುತ್ತೆ. ಈಗ ಗುರು ಸಮೃದ್ಧಿ, ಅದು ನಿಧಾನ ಆಗ್ತಿದೆ, ಕೆಲಸ ಕಾರ್ಯಗಳಲ್ಲಿ ಬೇಗ ಏಳಿಗೆ ನೋಡ್ತಾ ಇಲ್ಲ. ಇದಕ್ಕೆ ಸಣ್ಣ ಪರಿಹಾರ ಏನು ಅಂತಂದರೆ ನೋಡಿ, ಸ್ನಾನ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಚಮಚ ಅರಶಿನ ಹಾಕ್ಬಿಟ್ಟು ಸ್ನಾನ ಮಾಡೋದು. ನಂತರ ನೀವು ಹಣೆಗೆ ಅರಶಿನ ಇಟ್ಕೊಂಡು ಆಚೆ ಹೋಗೋದು, ಹಳದಿ ವಸ್ತ್ರ ದಾನ ಮಾಡೋದು, ಇದೆಲ್ಲ ಸಣ್ಣ ಸಣ್ಣ ಪರಿಹಾರ ನಿಮಗೆ ಸಮೃದ್ಧಿ ಅಥವಾ ಗ್ರೋತ್ ಕಡೆಗೆ, ಆರೋಗ್ಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಹಣಕಾಸು ವಿಷಯಗಳಿಗೆ ನೋಡಿ, ಬೆಲ್ಲನ ಹಸು ತಿನ್ನಿಸೋದ್ರಿಂದ ಹಣಕಾಸು ಸುಧಾರಣೆ ಆಗುತ್ತೆ. ವ್ಯಾಪಾರ ವೃದ್ಧಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗಬೇಕು ಅಂದಾಗ ನೀವು ಕೆಂಪು ವಸ್ತ್ರನ ದಾನ ಮಾಡಿ, ಅದರಿಂದ ಅಭಿವೃದ್ಧಿ ಆಗುತ್ತೆ. ಸೊ ಇದೆಲ್ಲ ಸರಳ ಸರಳ ಪರಿಹಾರಗಳು. ಈಗ ನೋಡಿ, ನೆಕ್ಸ್ಟ್ ಪಾರ್ಟಲ್ಲಿ ಖಂಡಿತ ನಾನು ನಿಮಗೆ ವಾಸ್ತು ಪರಿಹಾರವನ್ನು ಹೇಳ್ತೀನಿ. ಇನ್ನೂ ಸರಳ ಪರಿಹಾರಗಳು ಜಾಸ್ತಿ ಡಿಸ್ಕಸ್ ಮಾಡೋಣ. ಹರಿಯೋ ನದಿಲಿ ಏನು ಬಿಡೋದು, ರಾಹುಗೇನು, ಕೇತುಗೇನು, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಮಂತ್ರಗಳು ಯಾವ ಥರ ಬರುತ್ತೆ ಅಥವಾ ದಯವಿಟ್ಟು ಲೈಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಬ್ಬನೇ ಪರಿಹಾರವಾಗಿ ಯೂಸ್ ಮಾಡಿ, ದಾನ ಧರ್ಮ ಮಾಡಿ. ನಂತರ ಪಂಚಾಂಗಗಳು ಓದೋದು ಕಲೀರಿ. ಮನೆ ಮನೆಗೂ ಪಂಚಾಂಗನೇ ನಮ್ಮ ಸನಾತನದ ಅಭಿವೃದ್ಧಿಗೆ ಒಂದು ದಾರಿ ಆಗುತ್ತೆ. ನಮಸ್ಕಾರ.